Kannada ನಾಡಿನ ಸಮಸ್ತ ಸ್ನೇಹಿತರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಈ ದಿನ ನಾವು ಸಾಮಾನ್ಯವಾಗಿ ಗೃಹ ಬಳಕೆಯಾಗಿ ಉಪಯೋಗಿಸುವಂಥ ಫ್ರಿಜ್ಜನ್ನು ಯಾವ ರೀತಿ ಉಪಯೋಗಿಸಿದರೆ ಹೆಚ್ಚು ಬಾಳಿಕೆಯಾಗುತ್ತದೆ ಮತ್ತು ಅಪಾಯವಿಲ್ಲದೆ ಯಾವ ರೀತಿ ಉಪಯೋಗಿಸುವುದು ಎಂಬುದನ್ನು ಈಗ ನೋಡೋಣ ಸ್ನೇಹಿತರೆ. ಫ್ರಿಜ್ಜನ್ನು ಆನ್ ಮತ್ತು ಆಫ್ ಮಾಡಬಾರದು. ಆದರೆ ಕರೆಂಟ್ ಇಲ್ಲದಿದ್ದರೆ ಫ್ರಿಜ್ಜನ್ನು ತಕ್ಷಣವೇ ಆಫ್ ಮಾಡಬೇಕು. ಫ್ರಿಜ್ಜಲ್ಲಿ ಮಂಜುಗಡ್ಡೆ ಹೆಚ್ಚು ಸಂಗ್ರಹವಾಗಿದ್ದರೆ ಅದನ್ನು ತೀಕ್ಷ್ಣವಾದ ವಸ್ತುಗಳಿಂದ ತೆಗೆಯಬೇಡಿ. ಫ್ರಿಜ್ನ ಮುಖ್ಯ ಬಾಗಿಲನ್ನು ಸಂಪೂರ್ಣವಾಗಿ ತೆರೆಯಬೇಡಿ. ಪ್ರತಿ 3 ದಿನಗಳಿಗೊಮ್ಮೆ ರೆಫ್ರಿಜರೇಟರನ್ನು ಡಿಫ್ರಾಸ್ಟ್ ಮಾಡಿ. ಈ 5 ವಿಷಯಗಳನ್ನು ಪಾಲಿಸಿದರೆ ನಿಮ್ಮ ಫ್ರಿಜ್ ಹಾಳಾಗುವುದಿಲ್ಲ. ಇದರ ಕೂಲಿಂಗ್ ಸಾಮರ್ಥ್ಯ ಒಂದೇ ಆಗಿರುತ್ತದೆ. ಮನೆಯಲ್ಲಿ ಫ್ರಿಜ್ ಹೊಂದಿರುವವರು ಕಾಲಕಾಲಕ್ಕೆ ಅದನ್ನು ಸ್ವಚ್ಛಗೊಳಿಸುತ್ತಾರೆ. ಆದರೆ ಸಣ್ಣ ಪುಟ್ಟ ವಿಷಯಗಳನ್ನು ನಿರ್ಲಕ್ಷಿಸಿದರೆ ಫ್ರಿಜ್ ಸರಿಯಾಗಿ ವರ್ಕ್ ಆಗದೆ ಬೇಗನೆ ಹಾಳಾಗುತ್ತದೆ. ಇದರ ಜೊತೆಗೆ ನಿಮಗೆ ಹೆಚ್ಚು ವಿದ್ಯುತ್ ಬಿಲ್ ಕೂಡ ಬರುತ್ತದೆ. ಚಳಿಗಾಲ ಅಥವಾ ಬೇಸಿಗೆ ಕಾಲ ಯಾವುದೇ ಇರಲಿ, ಎಲ್ಲ ಸೀಸನ್ನಲ್ಲಿಯೂ ಫ್ರಿಜ್ ಸಾಕಷ್ಟು ಪ್ರಯೋಜನಕಾರಿಯಾಗಿದೆ. ಆದರೆ ಯಾವುದೇ ಎಲೆಕ್ಟ್ರಾನಿಕ್ ವಸ್ತುಗಳ ಬಗ್ಗೆ ಕಾಳಜಿ ವಹಿಸದಿದ್ದರೆ ಅವು ಸರಿಯಾಗಿ ಕಾರ್ಯನಿರ್ವಹಿಸುವುದಿಲ್ಲ, ಅಲ್ಲದೆ ಬೇಗ ಕೆಟ್ಟು ಹೋಗುತ್ತದೆ. ಆದ್ದರಿಂದ ಫ್ರಿಜ್ ಹೆಚ್ಚು ದಿನಗಳವರೆಗೂ ಬಾಳಿಕೆ ಬರಬೇಕು ಅಂದುಕೊಂಡರೆ ಅದರ ಬಗ್ಗೆ ಸರಿಯಾಗಿ ಕಾಳಜಿ ವಹಿಸುವುದು ಮುಖ್ಯ. ಅದರಲ್ಲೂ ನಿಮ್ಮ ರೆಫ್ರಿಜರೇಟರ್ ಮತ್ತು ಗೋಡೆಯ ನಡುವೆ ಸ್ವಲ್ಪ ಜಾಗವನ್ನು ಬಿಡುವುದು ಬಹಳ ಮುಖ್ಯ ಎಂದು ನಿಮಗೆ ತಿಳಿದಿರುವುದು ಬಹು ಅವಶ್ಯವಾಗಿದೆ. ಇದು ನಿಮ್ಮ ಯಂತ್ರವನ್ನು ಉತ್ತಮವಾಗಿ ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ಜಾಗವು ತುಂಬ ಚಿಕ್ಕದಾಗಿದ್ದರೆ ರೆಫ್ರಿಜರೇಟರ್ ತಂಪಾಗಿಸಲು ಹೆಚ್ಚು ವಿದ್ಯುತ್ ಬಳಕೆಯಾಗುತ್ತದೆ. ಇದರಿಂದ ವಿದ್ಯುತ್ ಬಿಲ್ ಜಾಸ್ತಿ ಬರುತ್ತದೆ ಎಂದು ತಜ್ಞರು ಹೇಳುತ್ತಾರೆ. ಗಾಳಿಯ ಪ್ರಸರಣಕ್ಕಾಗಿ ರೆಫ್ರಿಜರೇಟರ್ ಅನ್ನು ಗೋಡೆಯಿಂದ ಹೆಚ್ಚು ದೂರದಲ್ಲಿ ಇರಿಸಬೇಕು. ಯಾವುದೇ ಯಂತ್ರವು ಸುಗಮವಾಗಿ ಕಾರ್ಯನಿರ್ವಹಿಸಲು ಮತ್ತು ಅಧಿಕ ಬಿಸಿಯಾಗುವುದನ್ನು ತಡೆಯಲು ಯಂತ್ರದ ಸುತ್ತಲೂ ಸ್ವಲ್ಪ ಜಾಗವನ್ನು ಇರಬೇಕಾಗಿರುವುದು ತುಂಬ ಅವಶ್ಯಕ. ಜಾಗವನ್ನು ಉಳಿಸಲು ನಿಮ್ಮ ಫ್ರಿಜ್ಜನ್ನು ಓವರ್ಲೋಡ್ ಮಾಡದಿರಲು ಪ್ರಯತ್ನಿಸಿ. ಫ್ರಿಜ್ಜನ್ನು ಹಿಂಭಾಗದ ಗೋಡೆಯಿಂದ 2 ಇಂಚು, ಮೇಲಿನ ಕ್ಯಾಬಿನ್ನಿಂದ 1 ಇಂಚು ಮತ್ತು ಎರಡೂ ಬದಿಗಳಿಂದ ಕನಿಷ್ಠ 3/4 ಇಂಚು ಇಡಬೇಕು. ಇದು ಸಾಮಾನ್ಯ ನಿಯಮವಾಗಿದ್ದರೂ ಸಹ ಪ್ರತಿ ತಯಾರಕರು ತಮ್ಮದೇ ಆದ ಶಿಫಾರಸುಗಳನ್ನು ಹೊಂದಿದ್ದಾರೆ. ಆಯಾ ಫ್ರಿಜ್ಗಳ ಪ್ರಕಾರ ಅದನ್ನು ನೀಡಲಾಗುತ್ತದೆ. ಅದನ್ನು ಓದುವುದು ಒಳ್ಳೆಯದು. ಸಾಕಷ್ಟು ಸ್ಥಳಾವಕಾಶವಿಲ್ಲದಿದ್ದರೆ ಸಂಕೋಚಕವು ಹೆಚ್ಚು ಬಿಸಿಯಾಗುತ್ತದೆ ಮತ್ತು ಹಾನಿಯಾಗುತ್ತದೆ. ಆದ್ದರಿಂದ ಫ್ರಿಜ್ಜನ್ನು ಗೋಡೆಯಿಂದ ದೂರ ಇಡುವುದು ಅವಶ್ಯಕ. ಫ್ರಿಜ್ ಕೂಲಿಂಗ್ ಕಡಿಮೆ ಆಗಿದ್ದರೆ ಹೀಗೆ ಮಾಡಿ. ಬೇಸಿಗೆಯ ದಿನಗಳಲ್ಲಿ ರೆಫ್ರಿಜರೇಟರ್ ಅಥವಾ ಫ್ರಿಜ್ನಲ್ಲಿ ತಂಪಾಗಿಸಬಹುದು. ಆದರೆ ಕೆಲ ಅಜಾಗರೂಕತೆಯಿಂದ ಫ್ರಿಜ್ ಹಾಳಾಗಬಹುದು. ಫ್ರಿಜ್ ಕೆಟ್ಟು ಹೋದರೆ ಅದನ್ನು ರಿಪೇರಿ ಮಾಡಲು 3,000ರಿಂದ 4,000 ರೂಪಾಯಿ ಬೇಕಾಗುತ್ತದೆ. ಆದರೆ ನೀವು ಮೊದಲೇ ಕೆಲವು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡರೆ ನಿಮ್ಮ ಮನೆಯಲ್ಲಿರುವ ಫ್ರಿಜ್ ಹಾಳಾಗುವುದಿಲ್ಲ.
ನೀವು ಫ್ರಿಜ್ಜಿನಲ್ಲಿ ಹೆಪ್ಪುಗಟ್ಟಿದ ಮಂಜುಗಡ್ಡೆ ಇದ್ದರೆ ಮತ್ತು ನೀವು ಅದನ್ನು ತೀಕ್ಷ್ಣವಾದ ವಸ್ತುವಿನಿಂದ ತೆಗೆದುಹಾಕಲು ಪ್ರಯತ್ನಿಸಿದರೆ ನಿಮ್ಮ ಫ್ರಿಜ್ಜಿನಲ್ಲಿ ರಂಧ್ರಗಳಾಗಬಹುದು. ಇದು ಅನಿಲ ಸೋರಿಕೆಗೆ ಕಾರಣವಾಗುತ್ತದೆ. ಇದರಿಂದಾಗಿ ನಿಮ್ಮ ಫ್ರಿಜ್ ತಣ್ಣಗಾಗುವುದಿಲ್ಲ. ಫ್ರಿಜ್ ಬಾಗಿಲು ಪೂರ್ತಿ ತೆರೆದು ಸಾಮಾನು ತೆಗೆದರೆ ಬಿಸಿ ಗಾಳಿ ತುಂಬಿಕೊಳ್ಳುತ್ತದೆ. ಇದರಿಂದಾಗಿ ಫ್ರಿಜ್ ಬೇಗ ತಣ್ಣಗಾಗುವುದಿಲ್ಲ. ನೀವು ಫ್ರಿಜ್ಜನ್ನು ಆಗಾಗ ಆಫ್ ಮತ್ತು ಆನ್ ಮಾಡಿದರೆ ಅದು ಅದರ ಸಂಕೋಚಕದ ಮೇಲೆ ಸುಂಕವನ್ನು ತೆಗೆದುಕೊಳ್ಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಅದರ ಸಂಕೋಚಕವು ಕಡಿಮೆಯಾಗಬಹುದು. ಈ ರೀತಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ರೆಫ್ರಿಜರೇಟರ್ ಅಥವಾ ಫ್ರಿಜ್ಜನ್ನು ಈ ಎಲ್ಲ ಮಾಹಿತಿಗಳನ್ನು ಅನುಸರಿಸಿ ನೋಡಿಕೊಂಡರೆ ಫ್ರಿಜ್ ಹೆಚ್ಚು ಕಾಲ ಬಾಳಿಕೆಯಾಗುತ್ತದೆ ಎಂದು ತಿಳಿಸುತ್ತಾ, ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ ಎಂದು ಹೇಳುತ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.